ಶುಭೋದಯ, welcome back to my channel. ಮಾರ್ನಿಂಗ್ಗೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ನನ್ನ ಮಗಳು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇತ್ತು. ಇದು first dance performance in Ravindra Kalakshetra. But ಅವಳಿಗೆ 3 ಓ ಕ್ಲಾಕ್ ಇಂದನೇ ನಿದ್ದೆ ಮಾಡಿಲ್ಲ. ತುಂಬಾನೇ ಎಕ್ಸೈಟ್ಮೆಂಟು. ಏನಕ್ಕೆ ಅಂದ್ರೆ ಒನ್ ಮಂತ್ ಇಂದ ತುಂಬಾ ಪ್ರಾಕ್ಟೀಸ್ ಮಾಡಿದ್ರು ನವಗ್ರಹ ಕಾನ್ಸೆಪ್ಟ್ ಅಲ್ಲಿ. ಇತ್ತು. ಒಂದೊಂದ್ ಗ್ರಹಗಳಿಗೆ ಒಂದೊಂದ್ ಡ್ರೆಸ್ಸು. ಮತ್ ಡ್ಯಾನ್ಸ್ ಆದ್ಮೇಲೆ ಆ ಸ್ಟೋರಿ, ಒಂದ್ ಗ್ರಹಗಳ ಬಗ್ಗೆ ಏನು ಅನ್ನೋದನ್ನ ಸ್ಟೋರಿ ನೀಟಾಗಿ ಥೀಮ್ ವೈಸ್ ಎಕ್ಸ್ಪ್ಲೈನ್ ಮಾಡಿದ್ರು ಆಂಕರು. ಅದ್ರ ಪ್ರಕಾರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇತ್ತು.
ಪ್ರಜೆಗಳ ಒಳಿತನ್ನು ಬಯಸುವವನಾಗಿದ್ದ. ಆದರೆ ಒಮ್ಮೆ ಆ ರಾಜನು
ಒಂದು ಸಾಂಗು, ಹಾಗೆ ಕಂಟಿನ್ಯೂಸ್ ಆಗಿ ಆ ಗ್ರಹ ಬಗ್ಗೆ ಡ್ಯಾನ್ಸ್ ತುಂಬಾನೇ ಚೆನ್ನಾಗಿತ್ತು. ಆದ್ರೆ ತುಂಬಾ ಸಮ್ಮರ್ ಆಗಿರೋದ್ರಿಂದ 6 ಟು 7 ಅವರ್ಸ್ ಆ ಡ್ರೆಸ್ ಹಾಕೊಂಡು ಮಕ್ಕಳಂತೂ ತುಂಬಾನೇ ಸ್ಟ್ರೈನ್ ಆಗೋದ್ರು. ಆದ್ರೆ ಡ್ಯಾನ್ಸ್ ಮುಗಿಯೋವರೆಗೂ ಅವ್ರ ಕಣ್ಣಲ್ಲಿ ಒಂದ್ ಚೂರುನು ಸ್ಟ್ರೈನ್ ಅನ್ನೋದೇ ಕಾಣಿಸ್ಲಿಲ್ಲ. ಬಟ್ ಡ್ಯಾನ್ಸ್ ಮುಗ್ದ ತಕ್ಷಣ ಎಲ್ಲಾ ಮಕ್ಕಳು ಸುಸ್ತಾಗೋದ್ರು. ತುಂಬಾನೇ ಚೆನ್ನಾಗಿ ಮಾಡಿದ್ರು. ಏನ್ 4 ಅವರ್ಸ್ ಪರ್ಫಾರ್ಮೆನ್ಸ್ ಇತ್ತು. ಬಟ್ ಅಷ್ಟು ಟೈಮುನು 10 ಟು 1:30ವರೆಗೂ ಇತ್ತು. ಎಲ್ಲಾ ಪೇರೆಂಟ್ಸು, ಆಡಿಯನ್ಸು ತುಂಬಾನೇ ಎಂಜಾಯ್ ಮಾಡಿದ್ರು. ತುಂಬಾ ಕಾನ್ಸಂಟ್ರೇಷನ್ ಇಂದ ಎಲ್ಲೂ ಹೋಗ್ದಿರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನ ವಾಚ್ ಮಾಡಿದ್ರು. ಅಷ್ಟು ಚೆನ್ನಾಗಿತ್ತು ಕಾನ್ಸೆಪ್ಟ್ ಮತ್ತೆ ಡ್ಯಾನ್ಸು. ಎಂಟ್ ಮೊಟ್ಟೆ ತಗೊಂಡಿದ್ದೀನಿ. ಇದೇನ್ ಫುಲ್ಲು ನಾಟಿ ಮೊಟ್ಟೆ ತರ ಅಲ್ಲ, ನಾಟಿ ಮೊಟ್ಟೆನೆ ನಾಟಿ ಮೊಟ್ಟೆ ತರ ಅಲ್ಲ ಅನ್ಕೋಬಹುದು. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಆನಿಯನ್ ಪೀಲ್ ನ ಇಲ್ಲಿ ಮೊಟ್ಟೆ ಬಾಯ್ಲ್ ಮಾಡ್ಬೇಕಾದ್ರೆ ಯೂಸ್ ಮಾಡ್ಕೋತಿದ್ದೀನಿ. ಏನಕ್ಕೆ ಅಂದ್ರೆ ಮೊಟ್ಟೆ ಆಫ್ ಮಾಡಿದಾಗ ಅದು ನೀಟಾಗಿ ಮೊಟ್ಟೆ ಸಿಪ್ಪೆ ಏನಿರುತ್ತೆ ನೀಟಾಗಿ ತೆಗಿಬೋದು, ಓಪನ್ ಮಾಡಕ್ ಈಸಿ ಆಗಿರುತ್ತೆ ಅನ್ಬಿಟ್ಟು ಸ್ವಲ್ಪ ಆನಿಯನ್ ಪೀಲ್ ಹಾಕ್ಬಿಟ್ಟು ಬೇಯಿಸ್ಕೋತಾ ಇದ್ದೀನಿ.
ಇಮಿಡಿಯೇಟ್ ಯಾರಾದ್ರೂ ಗೆಸ್ಟ್ ಬಂದಾಗ ಚಿಕನ್ ತಂದು ಅವರು ವೆಯ್ಟ್ ಮಾಡಲ್ಲ ಅಂದಾಗ ಈ ತರ ಎಗ್ ಬಿರಿಯಾನಿ ಮಾಡಿದ್ರೆ ತುಂಬಾನೇ ಟೇಸ್ಟಿ ಆಗಿರುತ್ತೆ. ಈ ಪ್ರೋಸೆಸಿಂಗ್ ಇದೆಯಲ್ಲ, ಇದಂತೂ ಫ್ಯಾಂಟಾಸ್ಟಿಕ್, ತುಂಬಾ ಚೆನ್ನಾಗಿರುತ್ತೆ. ಮೊಟ್ಟೆ ಬಾಯ್ಲ್ ಆಗಿದೆ. ಇವಾಗ ನೀಟಾಗಿ ವಾಟರ್ನೆಲ್ಲ ಆಚೆಗಾಕಿ ಸ್ವಲ್ಪ ತಣ್ಣೀರ್ ತಗೊಂಡು ಆ ತಣ್ಣೀರಲ್ಲಿ ಈ ಬಾಯ್ಲ್ ಆಗಿರೋ ಮೊಟ್ಟೆಗಳನ್ನ ಹಾಕ್ಬಿಟ್ರೆ ಬೇಗ ಎಗ್ ಶೆಲ್ಸ್ ರಿಮೂವ್ ಮಾಡೋದು ತುಂಬಾನೇ ಈಸಿ. ತಣ್ಣೀರಲ್ಲಿ ಹಾಕಿದಾಗ ಈರುಳ್ಳಿ ಪೀಲ್ ಹಾಕಿದ್ರಿಂದನೂ ಅಷ್ಟೇ ಬೇಗ ಓಪನ್ ಆಗ್ಬಿಡುತ್ತೆ, ಕಚ್ಚಲ್ಲ ಮೊಟ್ಟೆಗೆ. ವೈಟ್ ಶೆಲ್ಸ್ ಏನಿರುತ್ತೆ ಅದಕ್ಕೆ ಕಚ್ಚಲ್ಲ. ಇದು ನೋಡಿ, ಬೇಗ ಬೇಗ ತೆಗಿಬೋದು. ಕುಕ್ಕರ್ಗೆ ಒಂದು ಸ್ಮಾಲ್ ಗ್ಲಾಸು ಎಣ್ಣೆ ಸೇರಿಸ್ಕೊತಿದ್ದೀನಿ. ಹಾಗೆ 2 ಸ್ಪೂನ್ ಇಲ್ಲ 3 ಸ್ಪೂನು ತುಪ್ಪ ಸೇರಿಸ್ಕೊತಿದ್ದೀನಿ. ತುಪ್ಪ ಹಾಕೋದ್ರಿಂದ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ. ಬಿರಿಯಾನಿಗೂ ತುಪ್ಪ ಸೇರಿಸ್ಕೊತೀನಿ, ಇದಕ್ಕೂ ತುಪ್ಪ ಸೇರಿಸ್ಕೊತಿದ್ದೀನಿ, ಎಗ್ ಬಿರಿಯಾನಿ ಚಿಕನ್ ಬಿರಿಯಾನಿಗೂ. ಸ್ವಲ್ಪ ಚಕ್ಕೆ, ಒಂದು 6ರಿಂದ 7 ಲವಂಗ, ಹಾಗೆ 4 ಏಲಕ್ಕಿ, 2 ಪಲಾವ್ ಎಲೆ. ನಾವೇನೇನ್ ಕಲಿಯಕ್ಕಾಗಲ್ಲೋ ಅದ್ ನಮ್ಮ ಮಕ್ಕಳಿಗೆ ಕಲಿಸಿ ಖುಷಿ ಪಡೋಣ ಅಲ್ವಾ? ಹಾಗೆ ಸ್ವಲ್ಪ ಸೋಂಪು ಸೇರ್ಸ್ಕೊತಾ ಇದ್ದೀನಿ. ನಾನಿಲ್ಲಿ 4 ಮೀಡಿಯಂ ಸೈಜು ಆನಿಯನ್ ಸೇರಿಸ್ಕೊಂಡಿದ್ದೀನಿ ಉದ್ದುದ್ದ ಹಚ್ಕೊಂಡು. ಹಾಗೆ 5ರಿಂದ 6 ಹಸಿಮೆಣಸಿನ್ಕಾಯಿ. ಈ ಈರುಳ್ಳಿ ಹೇಗೆ ಅಂದ್ರೆ ಮಾಮೂಲಿ ಗೋಲ್ಡನ್ ಬ್ರೌನ್ ಆಗೋವರೆಗೂ, ಫುಲ್ಲುನು ಡೀಪ್ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಆವಾಗ ಬಿರಿಯಾನಿ ಟೇಸ್ಟ್ ಚೇಂಜ್ ಆಗುತ್ತೆ. ಅಷ್ಟರಲ್ಲಿ ಅದು ಸೈಡಲ್ಲಿ ಫ್ರೈ ಆಗ್ತಾ ಇರಲಿ. ನಾನಿಲ್ಲಿ ಎಗ್ ಏನ್ ಬಾಯ್ಲ್ ಮಾಡಿ ಸಿಪ್ಪೆ ಪೀಲ್ ಮಾಡಿದ್ನಲ್ಲ, ಅದಕ್ಕೆಲ್ಲ ಈ ತರ ಹೋಲ್ ಮಾಡಿಕೊಂಡು ಎಲ್ಲ ಮೊಟ್ಟೆಗೂ ಅಷ್ಟೇ ಫೋರ್ಕ್ ತಗೊಂಡು ಈ ರೀತಿ ಹೋಲ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಕಾಯಿಸ್ಕೊಂಡು ಅದ್ರೊಳಗೆ ಹಾಕ್ತಾ ಇದ್ದೀನಿ. ಏನ್ 8 ಮೊಟ್ಟೆ ತಗೊಂಡಿದ್ದೆ ಅಷ್ಟನ್ನು ಕೂಡ ಈ ರೀತಿ ಮಾಡ್ಕೋಬೇಕು.
ಮಕ್ಕಳಿಗೆ ಏನೇನ್ರಲ್ಲಿ ಇಂಟ್ರೆಸ್ಟ್ ಇರುತ್ತೋ ಎಲ್ಲ ಥರ ಆ್ಯಕ್ಟಿವಿಟೀಸ್ಗೂ ಕಳಿಸ್ಬೇಕು. ಬರೀ ಓದೋದ್ರಲ್ಲಿ ಮಾತ್ರ ಬಿಟ್ಟರೆ ಅವ್ರ ಕಾನ್ಸಂಟ್ರೇಷನ್ನು ಓದೋದ್ರಲ್ಲಿರುತ್ತೆ. ಬಟ್ ಓದೋದ್ರ ಜೊತೆಗೆ ಬೇರೆದ್ರಲ್ಲೂ ಬಿಟ್ಟಾಗ ಅವ್ರ ಮೈಂಡ್ ಎಲ್ಲ ಕಡೆ ಡೈವರ್ಟ್ ಆಗುತ್ತೆ. ಅವ್ರಿಗೆ ಮೆಮೊರಿ ಪವರ್ ಕೂಡ ಜಾಸ್ತಿ ಆಗುತ್ತೆ. ಏನು ಹೇಗೆ ಬಾಯ್ಲ್ ಮಾಡ್ಕೊಂಡಿದ್ವಿ, ಅದಕ್ಕೆ ಉಪ್ಪು, ಹಾಫ್ ಸ್ಪೂನ್ ಅಚ್ಚ ಖಾರದ ಪುಡಿ, ಹಾಫ್ ಸ್ಪೂನ್ ಅರಿಶಿಣದ ಪುಡಿ ಇಷ್ಟು ಸೇರಿಸ್ಕೊಂಡು ಸಿಮ್ಮಲ್ಲಿಟ್ಟು ಒಂದು 5 ನಿಮಿಷ ಬಾಯ್ಲ್ ಮಾಡ್ಕೊಂಡಾಗ ಅದ್ರೊಳಗಡೆ ಏನು ಹೋಲ್ ಮಾಡಿದ್ವಿ ಫೋರ್ಕಲ್ಲಿ, ಅದ್ರೊಳಗಡೆ ಎಲ್ಲ ಉಪ್ಪು ಖಾರ ನೀಟಾಗಿ ಹೋಗಿ ಸೇರಿ ಮೊಟ್ಟೆ ಟೇಸ್ಟಿ ಟೇಸ್ಟಿ ಆಗಿರುತ್ತೆ. ಬಿರಿಯಾನಿ ಜೊತೆ ತಿನ್ಬೇಕಾದ್ರೆ ಒಂಥರ ಟೇಸ್ಟ್ ಆಗಿ ಬರುತ್ತೆ ಮೊಟ್ಟೆ. ನಂತರ ಸೈಡಲ್ಲಿ ಏನು ಎತ್ತಿಟ್ಕೊಂಡಿದ್ವಿ ಈ ಆನಿಯನ್ನು ಆಲ್ಮೋಸ್ಟ್ ಬಾಯ್ಲ್ ಆಗ್ತಾ ಬಂದಿದೆ. ಈ ಮೊಟ್ಟೆ ರೆಡಿ ಆಯಿತು. ಇದನ್ನ ಸೈಡಿಗೆ ಇಟ್ಕೊಂಡ್ಬಿಟ್ಟು ಆಲ್ಮೋಸ್ಟ್ ಗೋಲ್ಡನ್ ಬ್ರೌನ್ ಆಗೋ ಥರ ಆಗಿದೆ. ಇದಾದ ನಂತರ 4 ದಪ್ಪ ಟೊಮೆಟೊ ಸೇರಿಸ್ಕೊತಾ ಇದ್ದೀನಿ. ಹಾಫ್ ಕಟ್ಟು ಪುದೀನ ಸೇರಿಸ್ಕೊತಿದ್ದೀನಿ. ಸೊಪ್ಪು ಜಾಸ್ತಿ ಆಗದಷ್ಟು ಬಿರಿಯಾನಿ ತುಂಬ ಟೇಸ್ಟಿಯಾಗಿರುತ್ತೆ. ಫಸ್ಟು ಪುದೀನ ಸ್ವಲ್ಪ ಹೊತ್ತು ಅದು ಸ್ವಲ್ಪ ಕಡ್ಡಿ ಎಲ್ಲ ಸೇರಿಸಿರೋದ್ರಿಂದ ಸ್ವಲ್ಪ ಗಟ್ಟಿ ಇರುತ್ತೆ, ಸ್ಮೂತ್ ಆಗಬೇಕು. ಹಾಗಾಗಿ ಫಸ್ಟ್ ಪುದೀನ ಸೇರಿಸ್ಕೊಂಡು ಒಂದು 5ರಿಂದ 10 ನಿಮಿಷ ಮೀಡಿಯಮ್ ಉರಿಲಿ ಬಾಯ್ಲ್ ಮಾಡ್ಕೋಬೇಕು. ನಂತರ ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ಟೊಮೆಟೊನು ಸ್ಮ್ಯಾಶ್ ಆಗ್ಬಿಡುತ್ತೆ ಬೇಗ. ಈ ಥರ ಒಂದು ಕುದಿ ಬರ್ತಿದ್ದಂಗೆ ಕೊತ್ತಂಬರಿ ಸೊಪ್ಪು ಅದು ಕೂಡ ಸ್ಮಾಲ್ ಕಟ್ ಹಾಫ್ ಕಟ್ ಸೇರಿಸ್ಕೊತಿದ್ದೀನಿ.
ದಪ್ಪ ಒಂದು ಬೆಳ್ಳುಳ್ಳಿ, ಒಂದು 4ರಿಂದ 5 ಸಣ್ಣ ಪೀಸು ಶುಂಠಿ, ಒಂದು ಚಿಕ್ಕ ಬೌಲ್ ಎರಡು ಸೇರಿಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದು ಸ್ವಲ್ಪ ಜಾಸ್ತಿ ಇದ್ರೂ ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಟರ್ಮರಿಕ್ಕು ಸೇರಿಸ್ಕೊಂಡು ಅದೆಲ್ಲ ಸ್ವಲ್ಪ ಸ್ಮೂತ್ ಆಗೋವರೆಗೂ. ಅಕ್ಕಿ ನಾನು ಇಲ್ಲಿ 2 ಗ್ಲಾಸು ಆಲ್ರೆಡಿ ನೆನೆಸಿಟ್ಟಿದ್ದೆ ಬಿರಿಯಾನಿ ಸ್ಟಾರ್ಟ್ ಮಾಡಕ್ ಮುಂಚೆನೆ. ಹಾಗೆ ಒಂದು ಸ್ಪೂನು ಚಿಲ್ಲಿ ಪೌಡರ್ ಹಾಕೋತಿದ್ದೀನಿ. ಇಲ್ಲಿ ಹಸಿ ಮೆಣಸಿನ್ಕಾಯಿ ಕೂಡ ಯೂಸ್ ಮಾಡಿರೋದ್ರಿಂದ ಒಂದು ಸ್ಪೂನ್ ಚಿಲ್ಲಿ ಪೌಡರ್ ಹಾಕೋತಿದ್ದೀನಿ. ಏನು ನೆನೆಸಿಟ್ಟಿದ್ದೆ ಹಾಫ್ ಆನ್ ಅವರು 2 ಗ್ಲಾಸ್ ರೈಸು, ಅದನ್ನು ನೀಟಾಗಿ ವಾಶ್ ಮಾಡ್ಕೊಂಡು ತಗೋತಿದ್ದೀನಿ. ಇದನ್ನು ಅದ್ರ ಜೊತೆ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನೆನೆಸಿರೋದ್ರಿಂದ ಜೋರಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಅಕ್ಕಿ ಸ್ಪ್ಲಿಟ್ ಆಗ್ಬಿಡುತ್ತೆ. ಹಾಗಾಗಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನೆನ್ಸಿಟ್ಟಿರೋದ್ರಿಂದ 2 ಗ್ಲಾಸ್ ಅಕ್ಕಿಗೆ 3.5 ಗ್ಲಾಸು ಕಾಯ್ದಿರೋ ಅಂಥದ್ದು ಸೇಮ್ ಗ್ಲಾಸ್ ಕ್ವಾಂಟಿಟಿಲಿ ಬಿಸಿ ನೀರು ಸೇರಿಸ್ಕೊತಿದ್ದೀನಿ. ನೆನ್ಸಿಟ್ಟಿಲ್ಲ ಅಕ್ಕಿ ಅಂದರೆ 2 ಗ್ಲಾಸಿಗೆ 4 ಗ್ಲಾಸ್ ನೀರು ಸೇರಿಸ್ಕೋಬೇಕು. ಟೊಮೆಟೊ ಹಾಕ್ಬೇಕಾದ್ರೆಲ್ಲ ಉಪ್ಪು ಹಾಕಿದ್ವಿ, ಹಾಗಾಗಿ ನೋಡಿಕೊಂಡು ಉಪ್ಪು ಯೂಸ್ ಮಾಡಿ. ಒಂದು ಕುದಿ ಬರಬೇಕು. ಒಂದು ಕುದಿ ಬರೋವರೆಗೂ ಇದ್ದು ಸ್ವಲ್ಪ ಉಪ್ಪು ಖಾರ ಕರೆಕ್ಟಾಗಿದೆಯಾ ನೋಡಿಕೊಂಡು ಬೇಕಿದ್ರೆ ಸೇರಿಸ್ಕೊಂಡು ಆಮೇಲೆ ಲಿಡ್ ಕ್ಲೋಸ್ ಮಾಡ್ಕೋಬೇಕು. ನಾನು ನೋಡಿ ಸ್ವಲ್ಪ ಖಾರ ಇತ್ತು. ಒಂದು ಕುದಿ ಬಂದ್ಮೇಲೆ ಸ್ವಲ್ಪ ರುಚಿ ನೋಡಿ ನೀರು ತಗೊಂಡು ಖಾರ ಸೇರಿಸ್ಕೊಂಡೆ. ಸೇರಿಸ್ಕೊಂಡು ಸ್ವಲ್ಪ ಉಪ್ಪು ಕಡಿಮೆ ಇತ್ತು, ಉಪ್ಪು ಸೇರಿಸ್ಕೊಂಡು ಇದು ಬೇಯಿಸಿಟ್ಕೊಂಡಿದ್ವಲ್ಲ ಮೊಟ್ಟೆ, ಅದಕ್ಕೆ ಉಪ್ಪು ಖಾರ ಅರಿಶಿನ ಪುಡಿ ಎಲ್ಲ ಹಾಕಿ ಸ್ವಲ್ಪ ಹೊತ್ತು ಕುದಿಸಿಟ್ಟಿದ್ನಲ್ಲ, ಅದು ಕೊನೆಯದಾಗಿ ಎಲ್ಲ ನೋಡಿದ್ದಾದ್ಮೇಲೆ ಮೊಟ್ಟೆನ ಮೇಲೆ ಈ ಥರ ಸೇರಿಸ್ಬೇಕು. ನಾನು ಎಂಟು ಮೊಟ್ಟೆ ಬೇಯಿಸ್ಕೊಂಡಿದ್ದೆ. ಎಂಟು ಮೊಟ್ಟೆನೂ ಮೇಲೆ ಈ ಥರ ಒಂದು ಕುದಿ ಬಂದಮೇಲೆ ಸೇರಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿ 2 ವಿಷಲ್ ಕೂಗಿಸ್ಕೊತೀನಿ. ಅದು ಕೂಗಿಸ್ಕೊಂಡ್ರೆ ಪರ್ಫೆಕ್ಟಾಗಿ ರೆಡಿ ಆಗಿರುತ್ತೆ ಮೊಟ್ಟೆ ಬಿರಿಯಾನಿ. ಆವಾಗ ಮೊಟ್ಟೆ ಮೇಲೆಲ್ಲ ಕೂತಿರುತ್ತಲ್ಲ, ಫಸ್ಟ್ ಮೊಟ್ಟೆನ ಸೆಪ್ರೇಟ್ ತೆಕ್ಕೊಬಿಡ್ಬೇಕು. ತೆಗ್ದಿಟ್ಕೊಂಡಾಗ ಅನ್ನನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಯಾರ್ಯಾರಿಗೆ ಎಷ್ಟೆಷ್ಟು ಬೇಕೋ ಮೊಟ್ಟೆ ಅನ್ನದ ಮೇಲೆ ಬಡಿಸ್ಕೋಬೋದು. ನೀಟಾಗಿ ಕೆಳಗಡೆಯಿಂದ ಮೇಲೆ ಫುಲ್ಲು ಮಿಕ್ಸ್ ಮಾಡ್ಕೋಬೇಕು ಈ ಥರ.
ಸ್ವಲ್ಪ ಇಡಿ ಸಾಕು.
ಚೆನ್ನಾಗಿ ಮೆತ್ತವಾಗಿ ಉದುರುದ್ರಾಗಿದೆ ನೋಡಿ. ಮಿಕ್ಸ್ ಮಾಡ್ಕೊಂಡು ಬಡಿಸ್ಕೊಂಡು ಎಷ್ಟು ಬೇಕೋ ಅಷ್ಟು ಮೊಟ್ಟೆ ಬಡಿಸ್ಕೋಬೋದು. ಒಂದು ತಿನ್ನೋರ್ಗೆ ಒಂದು ಮೊಟ್ಟೆ, ಎರಡು ತಿನ್ನೋರ್ಗೆ ಎರಡು ಮೊಟ್ಟೆ. ರಾಯ್ತ ಜೊತೆ ತಿಂತಿದ್ರೆ ಸೂಪರ್ ಆಗಿರುತ್ತೆ ಮೊಟ್ಟೆ ಬಿರಿಯಾನಿ. ನಿಮ್ಮ ಮನೇಲೂ ಒಂದ್ಸರಿ ಟ್ರೈ ಮಾಡಿ ನೋಡಿ ಈ ತರ ಮೊಟ್ಟೆ ಬಿರಿಯಾನಿ. ಪದೇ ಪದೇ ಮಾಡಬೇಕು ಅನ್ಸುತ್ತೆ, ಮತ್ತೆ ಮತ್ತೆ ತಿನ್ಬೇಕು ಅನ್ಸುತ್ತೆ. ಸಖತ್ ಟೇಸ್ಟಿ ಅಂಡ್ ಈಸಿ ಆಗಿರೋಂಥ ಮೊಟ್ಟೆ ಬಿರಿಯಾನಿ. ನಾನಿಲ್ಲಿ ಲಿವರ್ ಫ್ರೈನು ಮಾಡಿದ್ದೆ. ನಿಮ್ಗೆ ಯಾರಿಗಾದ್ರೂ ರೆಸಿಪಿ ಬೇಕಂದ್ರೆ ಕಮೆಂಟಲ್ಲಿ ತಿಳಿಸಿ, ಅದನ್ನು ತೋರಿಸ್ಕೊಡ್ತೀನಿ.